10 ಫೆಬ್ರವರಿ 2024ರಂದು ನಡೆಯಲಿರ್ತಕ್ಕಂಥ ಗಣಿತದ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಆಲ್ರೆಡಿ 50 ಮಾರ್ಕ್ಸ್ ಕ್ವಶನ್ಸು ಮತ್ತು ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೆ. ಸೊ ಭಾಳ ಕ್ವಶನ್ಸ್ಗಳು ಬರ್ತವೆ, ಅದನ್ನು ನೋಡಿ. ಇದು ಸೆಕೆಂಡ್ ಆಗಿರ್ತಕ್ಕಂಥ ವಿಡಿಯೋ ಇದೆ. ಇನ್ನೊಂದು ವಿಡಿಯೋವನ್ನು ಲೈನ್ ಅಪ್ ಮಾಡ್ತೀನಿ, ಅದನ್ನು ಕೂಡ ನೋಡಿ. ವಿಡಿಯೋವನ್ನು ಲೈಕ್, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾತ್ರ ಮಾಡೋದನ್ನು ಮರಿಬೇಡಿ. ಮೊದಲ ಪ್ರಶ್ನೆ ಬಹು ಆಯ್ಕೆಗಳಲ್ಲಿ ಒಂದು ಸಮಾಂತರ ಶ್ರೇಣಿಯಲ್ಲಿ an = 3n - 2 ಆದರೆ ಆ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬರ್ತದ ಆಯ್ಕೆ ಸಿ 3 ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 2, x + 3y - 5 = 0, 5x - 25 = -15y ಇವುಗಳು ಎಂಥ ರೇಖೆಗಳು ಅಂತ ಕೇಳಿದ್ದಾರೆ. ಆಯ್ಕೆ ಬಿ ಐಕ್ಯವಾಗುವ ರೇಖೆಗಳು ಅಂತಕ್ಕಂಥದ್ದು ಸರಿ ಆಗ್ತದೆ. ಪ್ರಶ್ನೆ 3, ಘನಾತ್ಮಕ ಸಮೀಕರಣದ ಡಿಗ್ರಿ ಅಥವಾ ಮಹತ್ತಮ ಘಾತ ಎಷ್ಟಿರ್ತದೆ? ಸೊ ಸರಿಯಾದ ಉತ್ತರ ಬರ್ತದೆ ಆಯ್ಕೆ ಡಿ 3 ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು 4ರಲ್ಲಿ ಬೆಲೆ ಕೇಳಿದ್ದಾರೆ. ಸೊ ಒಟ್ಟಾರೆ ಅದ್ರ ಬೆಲೆ ಎಷ್ಟಾಗ್ತದಪ್ಪ ಅಂತಂದ್ರೆ ಬಿ 5/3 ಅಂತಕ್ಕಂಥದ್ದು ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಒಂದು ಸರಳ ರೇಖೆಯು ವೃತ್ತದ ಎರಡು ಬಿಂದುಗಳೊಡನೆ ಹಾದು ಹೋದರೆ ಆ ರೇಖೆಗೆ ಏನಂತ ಕರೀತಾರೆ? ಅದನ್ನು ವೃತ್ತಛೇದಕ ಅಂತ ಕರೀತಾರೆ. ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದೋ ಒಂದು ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ ಅಂತ ಕೇಳಿದ್ದಾರೆ. ಅದು ಸಿ 1.5 ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 7ರಲ್ಲಿ ಚಿತ್ರ ನೋಡಿ. ಈ ಚಿತ್ರದ ಸಹಾಯದಿಂದ ಎ ಬಿಯ ಉದ್ದ ಮಾನಗಳಲ್ಲಿ ತಿಳಿಸಿ ಅಂತ ಕೇಳಿದ್ದಾರೆ. ಇದು ಎಷ್ಟು ಮಾನದಲ್ಲಿ ಇರಬಹುದು? ಸರಿಯಾದ ಉತ್ತರ ಆಯ್ಕೆ ಎ 5 ಮಾನಗಳು. ಇನ್ನು 8ರಲ್ಲಿ ಈ ಚಿತ್ರ ಕೊಟ್ಟಿದ್ದಾರೆ. ಇದರಲ್ಲಿ ಎ ಬಿ ಸಿಯಲ್ಲಿ ಪಿ ಕ್ಯೂ ಸಮಾಂತರ ಎ ಬಿ ಆಗಿದ್ದಾವೆ. ಸೊ ಟೋಟಲಿ ಎಕ್ಸ್ನ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಏನಾಗ್ತದಪ್ಪ ಅಂತಂದ್ರೆ ಉತ್ತರ ಆಯ್ಕೆ ಡಿ 5 ಅಂತಕ್ಕಂಥದ್ದು ಆಗ್ತದೆ. ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಸೊ ಈ ಪ್ರಶ್ನೆಗಳು ನಿಮಗೆ ಖಂಡಿತವಾಗಿ ಈ ಡೈರೆಕ್ಟ್ ಬರಲಿಲ್ಲ ಅಂದರೆ ಸ್ವಲ್ಪ ಅಂಕಿ ಸಂಖ್ಯೆಗಳನ್ನು ಚೇಂಜ್ ಆದರೂ ಕೂಡ ಇದೇ ಪ್ಯಾಟರ್ನಲ್ಲಿ ಬರ್ತದೆ. ಚೆನ್ನಾಗಿ ನೋಡ್ಕೊಂಡು ಹೋಗಿ, ಆಮೇಲೆ ನೀವು ಕಮೆಂಟಲ್ಲಿ ನನಗೆ ತಿಳಿಸಿ ಎಷ್ಟು ಅಂಕದ ಪ್ರಶ್ನೆಗಳು ಬಂದಿತ್ತು ಅಂತ. ಏಕೆಂದರೆ ನಾವು ಹಾಕಿರ್ತಕ್ಕಂಥ ಕನ್ನಡ, ಇಂಗ್ಲೀಷ್, ಹಿಂದಿಯಿಂದ ಬಹಳ ಅಂಕಗಳು ಬಂದಿದ್ದಾವೆ. ಸೊ ಹುಡುಗರು ಬಹಳ ಹ್ಯಾಪಿ ಇದ್ದಾರೆ. ಸೊ ನೋಡಿ, ನೆಕ್ಸ್ಟ್ ಒಂದು ಅಂಕದ ಮುಂದಿನ ಭಾಗದ ಪ್ರಶ್ನೆಗಳಲ್ಲಿ 9ನೇ ಪ್ರಶ್ನೆ, an 10 - a7 = 12 ಆದರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು? ಸೊ ನೋಡಿ, ಅದನ್ನು ಯಾವ ಥರ ಬಿಡಿಸ್ಬೋದು? A 10 - a7 = 12 ಆದರೆ A P - A Q divided by P - Q = D. So 12 ಭಾಗಿಸು 10 - 7 = D. So D = 12 ಭಾಗಿಸು 3. ಸೊ 3 ಒಂದ್ಲ 3 ನಾಲ್ಕಲ, ಡಿ = 4 ಅಂತಕ್ಕಂಥದ್ದು ಆಗ್ತದೆ. 10ನೇ ಪ್ರಶ್ನೆ, 2x plus y is equal to 8, x is equal to 3 ಆದಾಗ ವೈನ ಬೆಲೆ ಏನು? ಏನು ಕೇಳಿದ್ದಾರೆ? 2x plus y is equal to 8, ಎಕ್ಸ್ನ ಬೆಲೆ 3, ಅದನ್ನು ಎಕ್ಸನ್ನು ಅಷ್ಟ ತುಂಬನ. So 2 in the bracket 3 plus y is equal to 8, ಓಕೆನಾ? So y is equal to 8 minus 6 is equal to 2. So ಅವಾಗ ವೈನ ಬೆಲೆ ಎಷ್ಟಾಗ್ತದಪ್ಪ ಅಂದರೆ 2 ಅಂತಕ್ಕಂಥದ್ದು ಆಗ್ತದೆ. 11, ಪೈಥಾಗೋರಸ್ ಪ್ರಮೇಯದ ಹೇಳಿಕೆಯನ್ನು ಬರೀರಿ. ನೋಡಿ, ಇದು ನೀವು ಬಾಯಟ್ ಹಾಕಲೇಬೇಕು. ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದೆ. ಸೊ ತ್ರಿಭುಜ ABCಯಲ್ಲಿ AC square plus AB square plus BC square ಅಂತ ಆಗಬೇಕು. ಇದು ಬಾಯಟ್ ಹಾಕಿ ಇದನ್ನು ಪ್ರೂವ್ ಮಾಡೋದನ್ನು ಕಲೀರಿ ಪ್ರಮೇಯವನ್ನು. ಓಕೆ, ಯಾಕಂದರೆ ನಿಮಗೆ 4 ಅಥವಾ 5 ಅಂಕಕ್ಕೆ ಕೇಳ್ತಾರೆ ಅಥವಾ ಹೇಳಿಕೆ ಆದರೂ ಕೇಳ್ತಾರೆ. ಥೇಲ್ಸ್ ಮತ್ತು ಪೈಥಾಗೋರಸ್ ಇಬ್ಬರು ನಿಮಗೆ ಬಿಟ್ಟಿದ್ದು ಕರ್ಮ ಅಲ್ಲ, ಅವರಿಬ್ಬರನ್ನು ನೀವು ಪ್ರಿಪೇರ್ ಮಾಡಲೇಬೇಕು. ನೆಕ್ಸ್ಟ್, 4 6 -2 0 ಇದರ ಮಧ್ಯಬಿಂದುವನ್ನು ಕಂಡುಹಿಡಿಯಿರಿ. ಸೊ ಮಧ್ಯಬಿಂದುವನ್ನು ಕಂಡುಹಿಡಿಬೇಕಾದ್ರೆ ಕೊಟ್ಟಿರ್ತಕ್ಕಂಥದ್ದು 4 6 -2 0. ಸೂತ್ರ ಇದೆ x2 plus x1 divided by 2 y2 plus y1 divided by 2. ಓಕೆನಾ? ಅದರಲ್ಲಿ ಹಾಕೋಣ. ಸೊ ಒಟ್ಟಾರೆ ಬೆಲೆಗಳನ್ನು ಆದೇಶಿಸಿದಾಗ ನಮಗೆ ಎಷ್ಟು ಬರ್ತದಪ್ಪ ಅಂದರೆ 1 3 ಅಂತಕ್ಕಂಥದ್ದು ಬರ್ತದೆ. ಪ್ರಶ್ನೆ 13, 2x² minus 5x minus 3 is equal to 0. ಈ ಸಮೀಕರಣದಲ್ಲಿ ಶೋಧಕದ ಬೆಲೆ ಕಂಡುಹಿಡಿಯಿರಿ. ಎಷ್ಟಾಗ್ತದ ಶೋಧಕದ ಬೆಲೆ? 2x² minus 5x minus 3 is equal to 0 ಹಾಕ್ರಿ. ಸೊ ಅದರಲ್ಲಿ ಎ ಎರಡಾಗಿರ್ತದೆ, ಬಿ -5, ಸಿ -3. ಶೋಧಕ ಕಂಡುಹಿಡಬೇಕಾದ ಸೂತ್ರ b square minus 4ac. So ಬೆಲೆಗಳನ್ನು ಆದೇಶಿಸಿದಾಗ ಸೊ ಒಟ್ಟಾರೆ ನಮಗೆ ಉತ್ತರ ಬರೋದು ಎಷ್ಟಪ್ಪ ಅಂದರೆ 49. 14ನೇ ಪ್ರಶ್ನೆ, ಒಂದು ದಾಳವನ್ನು ಒಂದು ಸಲ ಎಸೆಯಲಾಗಿದೆ. 2 ಮತ್ತು 6ರ ನಡುವಿನ ಒಂದು ಸಂಖ್ಯೆಯನ್ನು ಪಡೀತಕ್ಕಂಥ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸೊ ನೋಡಿ ಎಷ್ಟಿದೆ, ಒಂದು ಸಾರಿ ಮೇಲೆಯನ್ನು ಎಸೆದಿದ್ದಾರೆ. ಒಂದು ಸಲ ಮೇಲೆ ಎಸೆದಾಗ ನಮಗೆ ಸಿಗ್ತಕ್ಕಂಥದ್ದು 1 2 3 4 5 6 NS 6. 2 ಮತ್ತು 6ರ ನಡುವಿನ ಸಂಖ್ಯೆಗಳು ಅಂತ ಕೇಳಿದ್ದಾರೆ. ಸೊ 2 ಮತ್ತು 6 ನಡುವೆ ಎಷ್ಟಿದೆ? 3 4 5. ಅಂದರೆ A is equal to 3 4 5. N of A ಎಷ್ಟಾಗ್ತದೆ? 3. ಎನ್ ಆಫ್ ಎಕ್ಸ್ ಇದೆ 6. ಸೊ ಭಾಗಿಸಿ ಅಂದರೆ 6 ಭಾಗಿಸು ಸೂತ್ರದಲ್ಲಿ ಹಾಕಿದಾಗ P of A is equal to 3 divided by 6, therefore 1 divided by 2 ಅಂತಕ್ಕಂಥದ್ದು ಉತ್ತರ. ಇನ್ನು ನೆಕ್ಸ್ಟ್, ಈ ಚಿತ್ರದಲ್ಲಿ ಘನಫಲವನ್ನು ಸೂತ್ರವನ್ನು ಕಂಡುಹಿಡಿತಕ್ಕಂಥದ್ದು ಸೂತ್ರ ಯಾವುದು? ಘನಫಲದ ಸೂತ್ರ ಕಂಡುಹಿಡಿಯುವುದು. ಓಕೆ, ಶಂಕುವಿನ ಘನಫಲ 1 divided by 3 pi r square h. ಇದು ಶಂಕು ಅನ್ನೋದು ಗೊತ್ತಿದ್ರೆ ಮಾತ್ರ ಗೊತ್ತಾಗ್ತದೆ. ಬರೀ ಘನಫಲ ಅಂದರೆ ನಿಮಗೆ ಬಹಳಷ್ಟು ಇದಾವೆ, ಹೇಳಿದಾವಲ್ಲ. ಸೊ ಅದಕ್ಕಾಗಿ ಶಂಕುವಿನ ಘನಫಲ ಚಿತ್ರದಲ್ಲಿ ನೋಡಿದರೆ ಶಂಕು, ಆಮೇಲೆ ಘನಫಲದ ಸೂತ್ರವನ್ನು ನೀವು ಈಸಿಯಾಗಿ 1 divided by 3 pi r square h ಅಂತ ನೀವೇನು ಮಾಡ್ತೀರಪ್ಪ ಅಂತಂದರೆ ಬರೀತೀರಿ. ಇನ್ನು 16ನೇ ಪ್ರಶ್ನೆಗೆ ಹೋಗೋಣ. ಈ ಚಿತ್ರದಲ್ಲಿ PQ 4.5 centimetre ಅದ, QS 11 centimetre ಆದರೆ ಈ STಯ ಉದ್ದವನ್ನು ನಿಮ್ಗೆ ಏನು ಮಾಡಿದ್ರು ಕಂಡುಹಿಡಿಲಿಕ್ಕೆ ಕೇಳಿದ್ರು. ಸೊ ಏನಾಗ್ತದಪ್ಪ ಅಂತಂದ್ರೆ S, SR is equal to QS minus QR. 11ರಲ್ಲಿ 4.5ನ್ನು ಕಳೆದಾಗ ಎಷ್ಟಾಗ್ತದಪ್ಪ ಅಂದ್ರೆ 4.5 ಸೆಂಟಿಮೀಟರ್. ಅಂದರೆ SR 6.5 centimetre ಆದಾಗ SR ಮತ್ತು STನೂ ಕೂಡ ಅಷ್ಟೇ ಇರಬೇಕು. ಎಷ್ಟು? 6.5 ಸೆಂಟಿಮೀಟರ್. ಯಾಕಂದರೆ ಅವರೇ ಹೇಳಿದಾರಲ್ಲ ಸಮ ಅಂತ. ಎಸ್, ಇನ್ನು ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ 17, ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯ 6 ಸೆಂಟಿಮೀಟರ್, ತ್ರಿಜ್ಯಾಂತರ ಖಂಡದ ಕೋನ 60 ಡಿಗ್ರಿ ಆದರೆ ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ನೋಡಿ, ಫಸ್ಟ್ ಆಫ್ ಆಲು ಒಂದು ದತ್ತ ಚಿತ್ರವನ್ನು ತಗೊಳ್ತೀರಿ. ಅದರಲ್ಲಿ ಓ 60 ಡಿಗ್ರಿ ಆಗಿದೆ, ಆರ್ 6 ಸೆಂಟಿಮೀಟರ್ ಆಗಿದೆ, ಪೈ 22 ಭಾಗಿಸು 7ರ ಬೆಲೆ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಸೊ ಅದು ಇದೆ. ಓಕೆ, ಆ ತ್ರಿಜ್ಯಾಂತರ ಖಂಡದಲ್ಲಿ ಕಂಡುಹಿಡಿತಕ್ಕಂಥ ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸಿದಾಗ ಸೊ ನಮಗೆ ಬರೋದು 132 ಭಾಗಿಸು 7 cm² ಅಂತಕ್ಕಂಥದ್ದು ಉತ್ತರ. ಇದರ ಬದಲಿಗೆ ಇನ್ನೊಂದು ಪ್ರಶ್ನೆ ಇದೆ. ಪರಿಧಿಯು 22 ಸೆಂಟಿಮೀಟರ್ ಇದೆ, ಅದರ ಒಂದು ಚತುರ್ಥಕ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ನೋಡಿ ಏನು ಕೇಳಿದ್ದಾರೆ, ಪರಿಧಿ 22 ಸೆಂಟಿಮೀಟರ್, ಓ 90 ಡಿಗ್ರಿ, ಹಾಗಾದರೆ ಅದರದ ತ್ರಿಜ್ಯಾಂತರ ಎಸ್ ಚತುರ್ಥಕ ಭಾಗದ ವಿಸ್ತೀರ್ಣ ಕೇಳಿದ್ದಾರೆ. ಸೊ ಸೂತ್ರ ಇದೆ R equal to 22 divided by 2 pi. So ಬೆಲೆಗಳನ್ನು ಹಾಕಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ 7 ಡಿವೈಡೆಡ್ ಬೈ 2 ಸೆಂಟಿಮೀಟರ್. ಚತುರ್ಥಕ ಎಷ್ಟು ಬರೋದಪ್ಪ ಅಂತಂದರೆ ಎಸ್ 77 ಭಾಗಿಸು 8 cm² ಅಂತಕ್ಕಂಥದ್ದು ಚತುರ್ಥಕ ಭಾಗದ ವಿಸ್ತೀರ್ಣ ನಮಗೆ ಸಿಗ್ತದೆ. ಇನ್ನು 18ರಲ್ಲಿ ಚಿತ್ರದಲ್ಲಿ LM ಲಂಬ CB, LN ಲಂಬ CD ಆದರೆ AM divided by AB is equal to AN divided by AD ಅಂತ ಸಾಧಿಸಿ. ಸಿಂಪಲ್ ಆಗಿ ತ್ರಿಭುಜ ABCಯಲ್ಲಿ ML ಲಂಬ BC ಇದು ಥೇಲ್ಸ್ನ ಉಪಪ್ರಮೇಯ ಆಗಿರ್ತದೆ. ಅಂದ್ರೆ AM divided by AB is equal to AL divided by AC ಮೊದಲನೇ ಸಮೀಕರಣ ಆಗಿರಲಿ. ಅದೇ ಥರ ತ್ರಿಭುಜ ACDಯಲ್ಲಿ LN ಲಂಬ CD ಇದು ಕೂಡ ಥೇಲ್ಸ್ನ ಉಪಪ್ರಮೇಯ. ಅಂದರೆ AN divided by AD is equal to AL divided by AC ಇದು ಎರಡದ್ದು ಆಗಿರಲಿ. ಒಂದು ಮತ್ತು ಎರಡನ್ನೂ ನಾವು ಪ್ರೂವ್ ಮಾಡಿದಾಗ ಏನಾಗ್ತದಪ್ಪ ಅಂದ್ರೆ AM divided by AB is equal to AN divided by SAD. ಇದು ಥೇಲ್ಸ್ನ ಉಪಪ್ರಮೇಯದ ಆಧಾರದ ಮೇಲೆ ಅಂತ ಬರೀರಿ. 19, ಎರಡು ಅಂಕಿಗಳು ಎಷ್ಟು ಸಂಖ್ಯೆಗಳ ಮೂರರಿಂದ ಭಾಗವಹಿಸಲ್ಪಡ್ತವೆ? ನೋಡಿ, ಅದನ್ನು ಹೆಂಗೆ ಬಿಡಿಸ್ತೀರಪ್ಪ ಅಂತಂದ್ರೆ it's a very easy method ಇದೆ. ಏನು, ಮೂರರಿಂದ ಭಾಗವಾಗುವ ಎರಡು ಅಂಕಿಗಳ ಸಂಖ್ಯೆಗಳು 12, 15, 18 ಡ್ಯಾಶ್ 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 99. ಅವಾಗ ಇಲ್ಲಿ ನಮಗೇನು ಬರ್ತದ, ಮೊದಲ ಪದ ವ್ಯತ್ಯಾಸಗಳು ಬರ್ತದ, ಏನು ಕಂಡುಹಿಡಿಬೇಕಾಗ್ತದ. ಸೊ ಇಲ್ಲಿ a plus n minus 1 into d is equal to a n ಅಂತಕ್ಕಂಥ ಸೂತ್ರವನ್ನು ಹಾಕ್ತೀವಿ. ಸೊ ಅವಾಗ ನಮ್ಗೆ ಎಷ್ಟು ಉತ್ತರ ಬರ್ತದಪ್ಪ ಅಂದ್ರೆ ಎನ್ is equal to 30 ಅಂತಕ್ಕಂಥದ್ದು ಬರ್ತದ. ಸ್ವಲ್ಪ ಪಾಸ್ ನೋಡಿಕೊಂಡು ಪಾಸ್ ಮಾಡಿ ಸ್ಟೆಪ್ಸ್ಗಳನ್ನು ನೋಡಿ.
ಇನ್ನು 20ನೇ ಪ್ರಶ್ನೆಗೆ ಹೋಗೋಣ. ಏನಿದೆ ಅಂದರೆ 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ. ಈ ಥರ ಕ್ವಶನ್ಸ್ ಬಂದೇ ಬರ್ತದ, don't worry. ಹೇಗೆ ಬಿಡಿಸ್ತೀರಿ? 5 + √3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಊಹಿಸಬೇಕು. ಆವಾಗ 5 + √3 is equal to P divided by Q ಅಂತ ಬರೀತೀರಿ. Q is not equal to O, P Q ಆಮೇಲೆ ಇದು ಝೆಡ್ ಅಂತ ತಗೊಳ್ತೀರಿ. ಓಕೆನಾ? √3 is equal to P divided by Q minus 5, √3 is equal to P minus 5q divided by Q. So therefore P minus 5q divided by Q. ಇದು ಭಾಗಲಬ್ಧ ಸಂಖ್ಯೆಯಾಗಿದೆ. ಅಂತೆಯೇ √3 ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸತ್ಯಸಂಗತಿಯ ವಿರುದ್ಧವಾಗಿದೆ. 5 + √3 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಅನ್ನೋದನ್ನು ನೀವೇನು ಮಾಡಬೇಕು, ಪ್ರೂವ್ ಮಾಡಬೇಕು. ಕಲ್ಕೊಡ್ರಿ, ಒಂದು ಲೆಕ್ಕ ಅಂತಲೂ ಕೂಡ ಈ ಥರದ ಖಂಡಿತವಾಗಿ ಬಂದೇ ಬರ್ತದೆ. ಇನ್ನು 21ರಲ್ಲಿ ಹೋಗೋಣ. 6x² - 3 - 7x ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ನೋಡಿ, ಶೂನ್ಯತೆಗಳನ್ನು ಕಂಡುಹಿಡಿಬೇಕಾದ್ರೆ ಏನು ಸಮೀಕರಣ ಇದೆ? 6x² - 3 - 7x. ಇದು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಬೇಕು. ಇದನ್ನು ಹೀಗೂ ಬರಿಬಹುದಲ್ಲ, 6x² - 7x - 3. ಅಂದರೆ ಇದನ್ನು ಸಮೀಕರಣದಲ್ಲಿ ತಗೊಂಡಾಗ ಸೊ ನಮಗೆ ಶೂನ್ಯತೆಗಳು ಎಷ್ಟು ಸಿಗ್ತದಪ್ಪ ಅಂದರೆ x is equal to -1 divided by 3, x is equal to 3 divided by 2. ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಇನ್ನೊಂದು ಪ್ರಶ್ನೆ ಕೊಟ್ಟಿದ್ರು, ಏನು? 2x² + 3x + 1 ಅನ್ನು x + 2ರಿಂದ ಭಾಗಿಸಿ. ಸೊ ಈ ಲೆಕ್ಕವನ್ನು ಸಿಂಪಲ್ ಆಗಿ ನಾವು ಏನು ಮಾಡ್ಬೋದಪ್ಪ ಅಂತಂದರೆ ಮಾಡ್ಬೋದು. 2x² + 3x + 1 x + 2ದಿಂದ ಭಾಗಿಸಿದಾಗ ಸೊ ನಮ್ಗೆ ಎಷ್ಟಾಗ್ತದಪ್ಪ ಅಂದ್ರೆ ಶೇಷ ಬರೋದು +3 2x - 1 ಅಂತಕ್ಕಂಥದ್ದು. ಈ ಥರ ನೀವೇನು ಮಾಡ್ತೀರಿ, ಅದನ್ನು ಭಾಗಿಸ್ತೀರಿ. ಮುಂದೆ 2x² + x - 4 is equal to 0 ಈ ವರ್ಗ ಸಮೀಕರಣದ ಮೂಲಗಳನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ನೋಡಿ, ಈ ಥರ ಲೆಕ್ಕಗಳು ಬಂದೇ ಬರ್ತದೆ. ಏನು ಕೊಟ್ಟಿದ್ರು? 2x² + x - 4 is equal to 0, 2x² + bx + c is equal to 0 ಆದರ್ಶ ರೂಪದಲ್ಲಿ ಹಾಕಿದಾಗ ಸೊ ಲೆಕ್ಕ ಮಾಡಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ -1 + √33 divided by 4 or x is equal to -1 √33 divided by 4 ಅಂತಕ್ಕಂಥದ್ದು ಉತ್ತರ ಸಿಗ್ತದ. 23, ಒಂದು ಶಂಕುವಿನ ಎತ್ತರ 24 ಸೆಂಟಿಮೀಟರ್, ಪಾದದ ತ್ರಿಜ್ಯ 6 ಸೆಂಟಿಮೀಟರ್, ಮಾದರಿಯನ್ನು ಜೇಡಿ ಮಣ್ಣಿನಿಂದ ತಯಾರಿಸಿದೆ. ಒಂದು ಮಗು ಇದನ್ನು ಗೋಳಾಕೃತಿಗೆ ಪರಿವರ್ತಿಸಿದರೆ ಗೋಳದ ತ್ರಿಜ್ಯ ಕಂಡುಹಿಡಿಯಿರಿ. ಸೊ ಯಾವ ಥರ ಇದನ್ನು ಮಾಡ್ತೀರಿ? ಆಲ್ರೆಡಿ ಇಲ್ಲಿ ಕೊಟ್ಟಿದ್ದಾರೆ. ಏನು? ಶಂಕು h 24 centimetre, R1 6 centimetre, ಗೋಳ R2 ಕಂಡುಹಿಡಬೇಕು. ಶಂಕುವಿನ ಘನಫಲದ ಸೂತ್ರ 1 divided by 3 pi r square h equal to 4 divided by 3 pi r cube 2 ಅಂತ ಇದೆ. ಸೊ ಅದರಲ್ಲಿ ಬೆಲೆಗಳನ್ನು ಹಾಕಿದಾಗ R2 ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ 6 ಸೆಂಟಿಮೀಟರ್ ಅಂತಕ್ಕಂಥದ್ದು ಬರ್ತದೆ. ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಇದನ್ನು ಟ್ರಿಗ್ನೋಮೆಟ್ರಿಯಲ್ಲಿ ಬೆಲೆಗಳನ್ನು ಕೇಳಿದ್ದಾರೆ. ಸೊ ಇದ್ರ ಲೆಕ್ಕ ಎಷ್ಟಾಗ್ತದಪ್ಪ ಅಂತಂದ್ರೆ it's a very simple, 0 ಅಂತಕ್ಕಂಥದ್ದು ಈ ಟ್ರಿಗ್ನೋಮೆಟ್ರಿಯನ್ನು ಲೆಕ್ಕವನ್ನು ಸಾಧಿಸಿದಾಗ ನಮಗೆ ಆಗ್ತದೆ.
3 ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ. ಲೆಕ್ಕ ನೋಡಿ. 5 ವರ್ಷಗಳ ಬಳಿಕ ಅಮೋಘನ ವಯಸ್ಸು ಅವರ ಮಗನ ವಯಸ್ಸಿನ 3ರಷ್ಟಿದೆ. 5 ವರ್ಷಗಳ ಹಿಂದೆ ಅಮೋಘನ ವಯಸ್ಸು ಅವರ ಮಗನ ವಯಸ್ಸಿನ 7ರಷ್ಟಿತ್ತು. ಅವರಿಬ್ಬರ ಈಗಿನ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ಸೊ ನೋಡಿ, ಸಿಂಪಲ್ ಆಗಿ ಬರ್ಕೊಡ್ರಿ. ಈಗಿನ ವಯಸ್ಸು, 5 ವರ್ಷದ ಹಿಂದಿನ ವಯಸ್ಸು, 5 ವರ್ಷದ ನಂತರದ ವಯಸ್ಸು, ಮಗನ ವಯಸ್ಸು, ಅಮೋಘನ ವಯಸ್ಸು. ಸೊ ಎಲ್ಲ ಸಮೀಕರಣಗಳನ್ನ ಬರೆದಾಗ ಸೊ ನಮಗೆ x is equal to 10 ವರ್ಷಗಳು, y is equal to 40 ವರ್ಷಗಳು ಅನ್ನೋದು ಏನಾಗ್ತದಪ್ಪ ಅಂತಂದ್ರೆ ಸಿಗ್ತದ. Very easy. Next, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಅದರ ಉದ್ದಕ್ಕೆ ಸಮವಾಗಿರ್ತವೆ ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಆಲ್ರೆಡಿ ಇದು ಭಾಳ ಫೇಮಸ್ ಆಗಿರ್ತಕ್ಕಂಥ 4.1 ಮತ್ತು 4.2ರಲ್ಲಿ ಇರ್ತಕ್ಕಂಥ ಪ್ರಮೇಯ, ವೃತ್ತದ ಮೇಲಿನ ಪ್ರಮೇಯಗಳು, ಇದನ್ನು ಕೂಡ ನೋಡ್ಕೊಡ್ರಿ. ನೆಕ್ಸ್ಟ್, 6 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೀರಿ. ಕೇಂದ್ರದಿಂದ 10 ಸೆಂಟಿಮೀಟರ್ ದೂರದ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿರಿ, ಅವುಗಳ ಉದ್ದಗಳನ್ನು ಅಳೆಯಿರಿ ಅಂತ ನಿಮ್ಗೆ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಸಿಂಪಲ್ ಆಗಿ ದೂರ 10 ಸೆಂಟಿಮೀಟರ್, ತ್ರಿಜ್ಯ 6 ಸೆಂಟಿಮೀಟರ್. ಸೊ BP ಮತ್ತು BQ ಸ್ಪರ್ಶಕಗಳಾಗ್ತವೆ. ಆವಾಗ ತ್ರಿಭುಜ PABಯಲ್ಲಿ ಕೋನ APB 90 degree, AB is equal to 10 centimetre, PA is equal to 6 centimetre ಅಂತ ಬರೆದ್ರೆ ಸೊ 3 ಮಾರ್ಕ್ಸ್ ಏನು ಮಾಡ್ತಾರಪ್ಪ ಅಂದರೆ ನಿಮಗೆ ಕೊಡ್ತಾರೆ. ಸೊ ಟೋಟಲ್ ಲಾಸ್ಟಲ್ಲಿ PB 8 centimetre ಅಂತಕ್ಕಂಥದ್ದು ಬರಬೇಕು. ಲೆಕ್ಕಗಳನ್ನು ನೋಡಿ ಅಲ್ಲಿ. ನೆಕ್ಸ್ಟ್, ಒಂದು ಆಯತಾಕಾರದ ಹೊಲದ ಕರ್ಣ ಅದರ ಚಿಕ್ಕ ಬಾಹುವಿಗಿಂತ 60 ಮೀಟರ್ ಹೆಚ್ಚಾಗಿದೆ. ಅದರ ದೊಡ್ಡ ಬಾಹು ಚಿಕ್ಕ ಬಾಹುವಿಗಿಂತ 30 ಮೀಟರ್ ಹೆಚ್ಚಾಗಿದ್ದರೆ ಆ ಹೊಲದ ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ. ಸೊ 28ನೇ ಲೆಕ್ಕ ಆಲ್ಮೋಸ್ಟ್ ಬರ್ತಕ್ಕಂಥ ಚಾನ್ಸಸ್ ಭಾಳ ಇದ್ದಾವೆ. ಸೊ ಈ ಥರನಾಗಿರ್ತಕ್ಕಂಥ ಲೆಕ್ಕಗಳನ್ನು ಎಕ್ಸಾಮಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಸೊ ಟೋಟಲ್ ಎಷ್ಟು ಬರಬೇಕು? 150 ಮೀಟರ್ ಅಂತಕ್ಕಂಥದ್ದು ಬರಬೇಕು. ಮುಂದಿನ ಪ್ರಶ್ನೆ, ಇದು ಕೂಡ ಟ್ರಿಗ್ನಾಮೆಟ್ರಿಯಲ್ಲಿ ಸಾಧಿಸಿ ಅಂತಕ್ಕಂಥದ್ದು ಎರಡು ಲೆಕ್ಕ ಇದ್ದಾವೆ. ಸ್ವಲ್ಪ ಪಾಸ್ ಮಾಡಿ ಲೆಕ್ಕ ನೋಡ್ಕೊಡ್ರಿ. ಸೊ ಇದು ಟ್ರಿಗ್ನಾಮೆಟ್ರಿಯಲ್ಲಿ ಮೊದಲನೇದಾಗಿರ್ತಕ್ಕಂಥ ಲೆಕ್ಕ ಇತ್ತು. ಇಷ್ಟು ಫಸ್ಟ್ ನೀವು ಒಂದನೇ ಲೆಕ್ಕವನ್ನು ಸಾಧಿಸಬೇಕಿತ್ತು. ಎರಡನೇ ಲೆಕ್ಕ ಕೂಡ ಕೊಟ್ಟಿದ್ದಾರೆ. So LHS is equal to RHS, ಎರಡು ಕೂಡ ಟ್ರಿಗ್ನಾಮೆಟ್ರಿ ಲೆಕ್ಕ 3 ಮಾರ್ಕ್ಸಿಗೆ ಕೇಳ್ತಾರೆ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ 30ರಲ್ಲಿ 1.5 ಮೀಟರ್ ಎತ್ತರವಿರುವ ವೀಕ್ಷಕರೊಬ್ಬರು ಚಿಮಣಿಯಿಂದ 28.5 ಮೀಟರ್ ದೂರದಲ್ಲಿದ್ದಾರೆ. ಚಿಮಣಿಯ ಮೇಲ್ತುದಿಗೆ ಅವರ ಕಣ್ಣಿನಿಂದ ಉಂಟಾದ ಉನ್ನತ ಕೋನ 45 ಡಿಗ್ರಿ ಆಗಿದೆ. ಚಿಮಣಿಯ ಎತ್ತರವೇನು ಅಂತ ಕೇಳಿದ್ದಾರೆ. ಸೊ ಇದು ಚಿಮಣಿಯ ಎತ್ತರದ ಬಗ್ಗೆ ಇರತಕ್ಕಂಥ ಒಂದು ಲೆಕ್ಕ ಇತ್ತು. So total last AD is equal to 30 metre ಅಂತಾನೆ ಬರಬೇಕು. ಇನ್ನು ಮುಂದೆ ಎಸ್ ಬಹುಲಕ ಕಂಡುಹಿಡಿಬೇಕಾಗಿದೆ. ವರ್ಗಾಂತರ ಮತ್ತು ಆವೃತ್ತಿ ನೋಡ್ಕೊಡ್ರಿ. ಸೊ ವರ್ಗಾಂತರ ಮತ್ತು ಆವೃತ್ತಿ ನೋಡಿದಾಗ ಸೊ ನಿಮಗೆ ನೀವೇನು ಕಂಡುಹಿಡಬೇಕಾಗ್ತದ, ಅದರಲ್ಲಿ F1 F2 ಕೆಳಮಿತಿ ಮೇಲ್ಮಿತಿ ಅಂತಾರಲ್ಲ, ಅದನ್ನೆಲ್ಲ ನೋಡಿಕೊಂಡು ಬಹುಲಕದ ಸೂತ್ರದಲ್ಲಿ ಹಾಕಿ ಲೆಕ್ಕ ಮಾಡಿದಾಗ ನಮಗೆ 43.3 ಅಂತಕ್ಕಂಥದ್ದು ಬಹುಲಕದ ಉತ್ತರ ಬರಬೇಕು. ಇನ್ನು ಕಡಿಮೆ ವಿಧಾನದ ಓಜುನ ಗ್ರಾಫ್ ತೆಗಿಲಿಕ್ಕೆ ಹೇಳಿದ್ದಾರೆ. ವರ್ಗಾಂತರ ಲೆಕ್ಕಗಳನ್ನು ನೋಡ್ಕೊಳ್ರಿ. ಆದಾಯ ಇದೆ, ಕೆಲಸಗಾರರ ಸಂಖ್ಯೆ ಇದೆ. ಸೊ ಇದನ್ನು ಸಿಂಪಲ್ ಆಗಿ ನೀವು ಏನು ಮಾಡ್ತೀರಪ್ಪ ಅಂತಂದ್ರೆ ಲೆಕ್ಕ ಹಾಕಿದಾಗ ಸೊ ಇದು ಏನಾಗ್ತದೆ, ಕಡಿಮೆ ವಿಧಾನದ ಓಜು ಆಗ್ತದೆ. ಕಡಿಮೆ ವಿಧಾನ ಅಂದ್ರೆ ಈ ಕಡೆ ರೇಸ್ ಆಗಬೇಕು, ಅಧಿಕ ವಿಧಾನ ಅಂದ್ರೆ ಇಳಿಬೇಕು. ಅದು ನಿಮಗೆ ನೆನಪಿನಲ್ಲಿ ಇರಬೇಕು. ಇನ್ನು ನೆಕ್ಸ್ಟ್ 33ನೇ ಪ್ರಶ್ನೆಗೆ ಹೋಗೋಣ. -1 7 4 -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡ 2:3 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇದು 33ನೇ ಉತ್ತರದ ಲೆಕ್ಕ. ಸೊ ಭಾಗ ಪ್ರಮಾಣದ ಸೂತ್ರ ಬಳಸಿ ಮಾಡತಕ್ಕಂಥದ್ದು ಕಲ್ಕೊಡ್ರಿ, ಏಕೆಂದರೆ ಇದ್ರ ಮೇಲೆ ಒಂದು 3 ಮಾರ್ಕ್ಸಿನ ಲೆಕ್ಕ ನಿಮಗೆ ಬಂದೇ ಬರ್ತದೆ, ಭಾಗ ಪ್ರಮಾಣದ ಸೂತ್ರದ ಮೇಲೆ ಮಾಡತಕ್ಕಂಥ ಲೆಕ್ಕಗಳು. ಸೊ ಇಷ್ಟು ನೀವನ್ನ ಸಾಧಿಸಬೇಕಿತ್ತು. ಇನ್ನು 4 ಮಾರ್ಕ್ಸಿನ ಕ್ವಶನ್ದಲ್ಲಿ 2x plus y is equal to 6, 2x minus y is equal to 2 ಈ ಸಮೀಕರಣದಲ್ಲಿ ನಕ್ಷಾ ಕ್ರಮದಲ್ಲಿ ಬಿಡಿಸಿ ಅಂತ ಕೇಳಿದ್ದಾರೆ. ಗ್ರಾಫ್ ಇದೆ, 2x plus y is equal to 6, 2x minus y is equal to 2. ಅದನ್ನು ಲೆಕ್ಕ ಹಾಕಿದಾಗ ಸೊ ನಮ್ಮದು ಈ ಪ್ರಮಾಣದ ಗ್ರಾಫ್ ಏನು ಬರಬೇಕು, ಬರಿಬೇಕು. ಕಂಪಲ್ಸರಿ ವೈ ಅಕ್ಷ ಎಕ್ಸ್ ಅಕ್ಷದ ಮಾನಗಳನ್ನು ನೀವು ಗ್ರಾಫಲ್ಲಿ ತೋರಿಸಲೇಬೇಕು. ಓಕೆನಾ? ಈ ಥರ ನಿಮ್ಮದು ಗ್ರಾಫ್ ಬರಬೇಕು. 35ರಲ್ಲಿ ನೋಡೋಣ. ಸೊ 5 ಭಾಗಿಸು 3ರಷ್ಟಿರುವಂತೆ ತ್ರಿಭುಜಗಳನ್ನು ರಚಿಸಿ ಅಂತ ಕೇಳಿದ್ದಾರೆ. ವೆರಿ ಇಂಪಾರ್ಟೆಂಟ್ ಇದೆ. ಸೊ ಇದು ಕೂಡ ಲೆಕ್ಕ. ಆ ತ್ರಿಭುಜದ ಬಾಹುಗಳ ಉದ್ದಗಳು ಕೊಟ್ಟಿದ್ದಾರೆ, ಓಕೆ, ಅನುಪಾತ ಕೊಟ್ಟಿದ್ದಾರೆ. ಅದನ್ನು ಈ ಥರ ನೀವು ರಚನೆ ಮಾಡಬೇಕು. 4 ಮಾರ್ಕ್ಸ್ಗೆ ಅಥವಾ 3 ಮಾರ್ಕ್ಸ್ಗೆ ಖಂಡಿತವಾಗಿ ಇಂಥ ಕ್ವಶನ್ಸ್ ಬಂದೇ ಬರ್ತದೆ. ಇನ್ನು ಸಮಾಂತರ ಶ್ರೇಣಿಯ ಲೆಕ್ಕಗಳನ್ನು ನೋಡ್ಕೊಡ್ರಿ. 36ರಲ್ಲಿ ಪಾಸ್ ಮಾಡಿ. ಸೊ 36ರ ಲೆಕ್ಕ ಏನಾಗಬೇಕಪ್ಪ ಅಂದ್ರೆ ಸೊ ಇಷ್ಟು ಹೋಗಿ ಒಟ್ಟಾರೆಯಾಗಿರ್ತಕ್ಕಂಥ ಈ ಥರ ಲೆಕ್ಕಗಳನ್ನು ಬಿಡಿಸಿದಾಗ ನಿಮಗೆ ಉತ್ತರ ಇದು ಬರಬೇಕು. 6 17 ಭಾಗಿಸು 2 11 ಶ್ರೇಣಿ ಕ್ರಮವನ್ನು ಬರಿಬೇಕಿತ್ತು. ಇನ್ನು ನೆಕ್ಸ್ಟ್ ಒಳ ಮೇಲ್ಮೈ ವಿಸ್ತೀರ್ಣದ ಲೆಕ್ಕ ಇತ್ತು 37ರಲ್ಲಿ. ಸೊ ಇದು ಒಳ ಮೇಲ್ಮೈ ವಿಸ್ತೀರ್ಣ ಸಿಲಿಂಡರ್ ಸೂತ್ರ ನಿಮಗೆಲ್ಲರಿಗೂ ಗೊತ್ತಿದೆ. ಓಕೆನಾ? ಸೊ ಗೊತ್ತಿದ್ದಾಗ ಒಟ್ಟು ಎಷ್ಟು ಉತ್ತರ ಬರಬೇಕಪ್ಪ ಅಂದ್ರೆ 572 cm² ಅಂತಕ್ಕಂಥದ್ದು ಉತ್ತರ ಬರಬೇಕು. ಲಾಸ್ಟ್ ನಿಮಗೆ ಥೇಲ್ಸನ ಪ್ರಮೇಯ ಕೇಳಿದ್ದಾರೆ. ಸೊ ಆಲ್ರೆಡಿ ಥೇಲ್ಸನ ಪ್ರಮೇಯವನ್ನು ಮೂಲ ಸಮಾನುಪಾತತೆ ಪ್ರಮೇಯ ಅಂತೀವಿ. ಹೇಳಿಕೆ, ಅವುಗಳನ್ನು ದತ್ತ, ಸಾಧನೀಯ ರಚನೆ, ಲಾಸ್ಟ್ ಇಷ್ಟು ನೀವೇನು ಮಾಡಬೇಕಾಗಿ.